ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ ಸ್ನೇಹಿತರೆ. ಇದು ಬಂದು ತಿರುಪತಿಗೆ ಹೋಗಿರೋ ವಿಡಿಯೋ ಸ್ನೇಹಿತರೆ. ಈಗಾಗಲೇ ಒಂದು ಹದಿನೈದು ದಿನ ಮುಂಚೆ ನಾವು ತಿರುಪತಿಗೆ ಹೋಗಿದ್ವಿ. ಇದು ಅವಾಗ ಮಾಡಿರೋ ವಿಡಿಯೋ, ನನಗೆ ಟೈಮ್ ಸಿಕ್ಕಿಲ್ಲ, ಆದ್ದರಿಂದ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾವು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗೋಣ ಅಂತೇಳಿ ಟ್ರೈನ್ ಬುಕ್ ಮಾಡಿಕೊಂಡು ರೈಲ್ವೆ ಸ್ಟೇಷನಲ್ಲಿ ಇಳಿದು ನಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ನಡ್ಕೊಂಡು ಹೋಗೋಕ್ಕೆ ನೋಡ್ರಿ, ಈ ಜಾಗದಲ್ಲಿ ನಾವು ಬರಬೇಕು. ಅಲ್ಪಿರಿ ಬೆಟ್ಟ ಬಿಟ್ಟು ಅದು ಬಿಟ್ಟು ಬೇರೆ ಜಾಗ ಐತೆ. ಆ ಜಾಗದಲ್ಲಿ ಈ ಸರಿ ನಾವು ಯಾವಾಗೂ ಅಲ್ಪಿರಿ ಬೆಟ್ಟದಲ್ಲೇ ಹೋಗ್ತಾ ಇದ್ದಿದ್ದು, ಆದರೆ ಈ ಸರಿ ಬೇರೆ ಜಾಗದಲ್ಲಿ ಈ ಕಡೆನೂ ಹೋಗ್ಬೋದು ಅಂತೇಳಿ ಆಟೋದವರು ತೊಗೊಬಂದುಬಿಟ್ರು. ಇದು ಇಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಂತಂತಂದರೆ ನಮ್ಮ ಲಗೇಜ್ಗಳು ಏನಾಯಿತು ಅದನ್ನೆಲ್ಲನೂ ನಾವು ನೋಡಿ ಈ ಜಾಗದಲ್ಲಿ ನಾವು ಕೊಡಬೇಕು. ಲಗೇಜ್ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಇಲ್ಲಿಟ್ಟು ಹೋಗಬೇಕು. ನೋಡಿ ಸ್ನೇಹಿತರೆ, ಇಲ್ಲಿಂದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ನಾವು ಮೊದಲು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಫಸ್ಟು ಕರ್ಪೂರ, ತೆಂಗಿನಕಾಯಿ ಎಲ್ಲವನ್ನು ಇಟ್ಟು ನಮಸ್ಕಾರ ಮಾಡಿ ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ ಗೋವಿಂದರಾಜ ಸ್ವಾಮಿ ಬೆಟ್ಟ ನೋಡಿ ಎಷ್ಟು ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ಬೆಟ್ಟ ಹತ್ತೋರೆಲ್ಲ ಕೈ ಮುಕ್ಕೊಂಡು ಕರ್ಪೂರ ಅಂಟಿಸ್ಬಿಟ್ಟು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ. ನೋಡೋಕ್ಕೆ ಒಂದು ಚಂದ ನೋಡಿ ಬೆಟ್ಟ ಹತ್ತುತ್ತಾ ಇದ್ದೀವಿ. ಬೆಟ್ಟ ಹತ್ತುತ್ತಾ ಇದ್ದರೆ ನಮಗೆ ಸುಸ್ತು ಏನು, ನಿಧಾನಕ್ಕೆ ಹತ್ಕೊಂಡು ಹೋಗಿದ್ದೀವಿ. ಹತ್ತುವಾಗ ಮಾತ್ರ ಗೊತ್ತಾಗ, ಅಲ್ಲಿ ಹೋಗಿ ನಾವು ಆ ದೇವರ ದರ್ಶನ ಮಾಡಿದ್ಮೇಲೆ ಆಗ ಕೈಕಾಲು ನೋವು, ಮೈಕೈ ನೋವು ಅದು ಎಲ್ಲೋಗುತ್ತೋ ಏನೋ ಒಂದು ಗೊತ್ತಿಲ್ಲ ಸ್ನೇಹಿತರೆ. ಆ ಸ್ವಾಮಿ ದರ್ಶನ ಮಾಡಿದ ತಕ್ಷಣವೇ ಎಲ್ಲ ನೋವುಗಳು ಮಾಯ ಆಗುತ್ತೆ, ಅದು ನೋವೇ ಕಾಣಿಸಲ್ಲ.